ಕರಿದಾಸರಹಳ್ಳಿ ಗೊಲ್ಲರಹಟ್ಟಿ ಶಿವಚಿತ್ರಲಿಂಗೇಶ್ವರ ಚನ್ನಕೇಶವ ನಂದೀಶ್ವರನ ದೇವಸ್ಥಾನದ ಪ್ರಾಣ ಪ್ರತಿಷ್ಠಾಪನಾ ಸಮಾರಂಭದಲ್ಲಿ ನಮ್ಮ ತಾಳ್ಕೆರೆ, ಇಟ್ಗೆಹಳ್ಳಿ, ಹೊಸಕೋಟೆ, ಕರಿದಾಸರಹಳ್ಳಿ, ಐಮಂಗಲ, ಸಾಲುಣ್ಸೆ ನಮ್ಮ ನೂರಾರು ಅಣ್ಣ ತಮ್ಮಂದಿರು ಬಂದು ಈ ಸಮಾರಂಭಕ್ಕೆ ಈ
ಹೊಸಕೋಟೆ,
ಮೂರಜ್ಜನ ಮಕ್ಕಳು, ಹಿರಿಯರು ತಾಳ್ಕೆರೆಯರು, ನಡುಲರು ಬೇಡ್ತೂರರು, ಚಿಕ್ಕರು ಹೊಸಕೋಟೆರು, ಮೂರುಂಡೆ ಜನ ಇವರು. ಅದ್ರಾಗೆ ಇದು ನಡುಮಧ್ಯ ಅಂದರೆ ನಡುಲನ್ ಅಜ್ಜನ ದೇವಸ್ಥಾನ ಇದು. ಮೇಲಾಗಿ ಇದು ನಡುಲರು ಅಂದರು ಬೇಡ್ತೂರು ಇದಕ್ಕೆ ಸೇರಿದರು. ಮೇಲಾಗಿ ಒಂದು ಇವರು ಎಮ್ಮೆ ಸಿತ್ನಳ್ಳಿ ಹತ್ರ ಕಾಪುರ ಮಾಡ್ಕೊಂಡು ಯಾರೋ ನಡುಲಜ್ಜನ ಮಕ್ಕಳು ಅಲ್ಲಿ ಎಮ್ಮೆ ಸಿತ್ನಳ್ಳಿ ತಗೆ ಭಾಳಷ್ಟು ಬೆಳ್ಳಿ ಬಂಗಾರನೆಲ್ಲ ಹಾಳ್ಕೊಂಡು ನಂತರ ಅವರು ಇಲ್ಲಿಗೆ ಇಲ್ಲಿ ಬೇಡ್ತೂರಿಂದನ ಅಲ್ಲಿಂದ ಒಡೆದು ಕರ್ದಾಸ್ನಳ್ಳಿಗೆ ಬಂದಿದ್ದಾರೆ. ಕರ್ದಾಸ್ನಳ್ಳಿ ಒಳಗೆ ಇಲ್ಲಿ ಕೋಟೆಕೆರೆ ರಾಯ ಅಂತಂದೇಳಿ ಕೋಟೆಕೆರೆ ಗುರುಗಳು ಅವ್ರ ಕೈ ಸಿಕ್ಕಿದ್ದಾರೆ. ಎಲ್ಲಿ ಸಿಕ್ಕಿವ್ರೆ? ಇದು ಎಮ್ಮೆ ಚಿತ್ನಲ್ಲಿ ಅವರು ಕಾಪುರ ಮಾಡಬೇಕಾಗಿದ್ರೆ ನಡುಲಜ್ಜನ ಮಕ್ಕಳು ಗುರುಗಳು ಕೋಟೆಕೆರೆ ಚೆನ್ನಿಗರಾಯ, ಕೋಟೆಕೆರೆ ಗುರುಗಳು ಅಲ್ಲಿ ಹೋದಾಗ ಅಲ್ಲಿ ಅವರ ಅನೇಕ ಕಷ್ಟಗಳನ್ನ ನಿವಾರಣೆ ಮಾಡಿದಾಗ, ಸ್ವಾಮಿ ನೀನೇ ನಮ್ಮ ಗುರು, ನೀನೇನ್ ದೇವ್ರು ಕೊಡ್ತೀಯೋ ಅದೇ ದೇವ್ರನ್ನ ನಾನು ಪರಿಪಾಲನೆ ಮಾಡ್ಕೊಂಡು ಹೋಗ್ತೀನಿ ಎಂಬ ಹೊತ್ತಿಗೆ ಗುರುಗಳು ಯಾವ ದೇವ್ರಿಗೆ ನಡೆದ್ರು ಅದೇ ದೇವ್ರು.
ಒಂದು ಆ ಮದ್ದನ ಕುಂಟೆ ಒಂದು, ಕನ್ನೇನಹಳ್ಳಿ ಒಂದು, ಆಯಿಕಲ್ಲು ಒಂದು, ಮಂಗರಾಯ ಕ್ಷೇತ್ರ ದೇವರೊಂದು, ಪಾಲೇನಹಳ್ಳಿ ಒಂದು, ಇಷ್ಟು ನಮ್ಮ ಇದಕ್ಕೆ 13 ಗುಡಿ ಕಟ್ಟು ಅಂತಂದು ಹೇಳಿವ್ರೆ. ಇಷ್ಟು ನಾವು ತಿಳಿದ ಹೇಳಿದ್ದೀವಿ. ಯಾರನ ಬಂದಿರತಕ್ಕಂಥ ಅಣ್ಣತಮ್ಮಂದಿರಾಗಲಿ, ಬೇರೆ ಊರಿನಲ್ಲಿ ಗೌಡರು, ಪೂಜಾರರು, ಯಜಮಾನರು, ದಳವಾಯಿಗಳು ಬಂದಿದ್ದಾರೆ. ಇನ್ನು ಮರ್ತಿರವ ಹೇಳ್ಬೋದು. ಇಲ್ಲಿ ಈ ಸ್ವಾಮಿ ಮುಂದೆ ನಾವು ತಿಳಿದಿರೋ ಮಾತ್ರ ನಾವು ಹೇಳಿದ್ದೀವಿ. ನಾವು ಬಾಯಿಂದನ ಇದನ್ನು ಮಾಡಿಕೊಂಡು ನಾವು ನಮಸ್ಕಾರ.
ದೇವ್ರ ಪವಾಡ ಬಗ್ಗೆ ಹೇಳ್ಬೇಕಂದ್ರೆ ನಮ್ಮ ಮೂಲ ನಮ್ಮ ಚಿತ್ರಲಿಂಗೇಶ್ವರ ಸ್ವಾಮಿ ಅನ್ನೋದು ನಮ್ಮ ಒಬ್ಬ ಪವಾಡ ಪುರುಷ. ಚಿತ್ರಲಿಂಗೇಶ್ವರ ಸ್ವಾಮಿ ಅಂದ್ರೆ ಈಗ ನಿಮ್ಗೆಲ್ಲ ಗೊತ್ತಿದ್ದಂಗೆ ಜುಂಜಪ್ಪ ಅಂತ ನೀವು ಎಲ್ಲ ಕೇಳ್ಪಟ್ಟಿದ್ದೀರಾ. ಜುಂಜಪ್ಪ ಒಬ್ಬ ಪವಾಡ ಪುರುಷ. ಅದೇ ರೀತಿ ನಮ್ಮ ಚಿತ್ರಲಿಂಗೇಶ್ವರ ಸ್ವಾಮಿ ಸಮೇತ ನಮ್ಮ ಕಲ್ಡರ್ಗೊಳ್ರಿಗೆ ನಮ್ಗೆ ಒಬ್ಬ.